ಈ ರಾಮನ ಮೂರನೇ ಗುಣ ಧರ್ಮಜ್ಞ ಅಂತ. ಧರ್ಮಜ್ಞ ಅಂದ್ರೆ ಧರ್ಮವನ್ನು ತಿಳಿದವನು, ಧರ್ಮಜ್ಞ, ಜ್ಞ ಅಂದ್ರೆ ತಿಳಿದವನು, ಧರ್ಮವನ್ನು ತಿಳಿದವನು, ಧರ್ಮವನ್ನು ಆಚರಿಸುವವನು ಅನ್ನುವಂಥ ಸಾಮಾನ್ಯ ಅರ್ಥ. ಆದ್ರೆ ರಾಮಚಂದ್ರ ಆಚರಿಸ್ತಿದ್ದಂಥ ಧರ್ಮ ಯಾವುದು? ಯಾವ ಧರ್ಮ ಆಚರಿಸ್ತಿದ್ದ? ಧರ್ಮ ಅಂದ್ರೆ ಕರ್ತವ್ಯ ಕರ್ಮ ಅಂತೂ ಆಗ್ತದೆ, ಸ್ವಭಾವ ಅಂತ ಆಗತ್ತೆ. ನಿಜವಾಗ್ಲೂ ಧರ್ಮ ಅಂದ್ರೆ ಸ್ವಭಾವ ಅಂತ ಆಗತ್ತೆ, ಮೂಲ ಸ್ವಭಾವ ಅದು. ಅದಕ್ಕೆ ಸ್ವಧರ್ಮೇ ನಿಧನ ಶ್ರೇಯ ಪರಧರ್ಮೋ ಭಯಾವಹ ಅಂತ. ನಿಮ್ಮ ಧರ್ಮದಲ್ಲೇ ನೀವಿರ್ರಪ್ಪ, ಬೇರೆ ಧರ್ಮಕ್ಕೆ ಹೋಗಬೇಡಿ. ಅದನ್ನ ಅರ್ಥ ಆಗದೆ ಇದ್ದವ್ರು ತಪ್ಪು ತಪ್ಪಾಗಿ ಹೇಳ್ತಾರೆ, ಜಾತಿ ಬಿಟ್ಟು ಹೋಗ್ಬೇಡಿ ಅಂತ. ಹಂಗಲ್ಲ, ಧರ್ಮ ಅಂದ್ರೆ ಸ್ವಭಾವ, ಮೂಲ ಸ್ವಭಾವ. ಕಲ್ಪನೆ ಮಾಡ್ಕೊಳ್ಳಿ, ಬೆಂಕಿ ಸ್ವಭಾವ ಏನು? ಸಿಕ್ಕದನ್ನು ಸುಟ್ಟು ಹಾಕೋದು. ಗಾಳಿ ಸ್ವಭಾವ ಸಿಕ್ಕದನ್ನು ಹಾರಿಸೋದು. ನೀರಿನ ಸ್ವಭಾವ ಸಿಕ್ಕದನ್ನು ತೊಯ್ಸೋದು ಅಲ್ವಾ? ಗುಣ ಎಂದೂ ಬದಲಾಯಿಸಲ್ಲ ಅವು. ನೀರ್ ಎಂದೂ ಸುಡಲ್ಲ, ಬೆಂಕಿ ಎಂದೂ ತಂಪು ಮಾಡಲ್ಲ ಅಲ್ಲ. ಆ ಮೂಲಭೂತ ವಸ್ತುಗಳು ತಮ್ಮ ಗುಣವನ್ನು ಎಂದೂ ಬದಲಾಯಿಸೋದಿಲ್ಲ. ಅದಕ್ಕೆ ಅವಕ್ಕೆ ನಾವು ಉಪದೇಶ ಮಾಡ್ಬೇಕಿಲ್ಲ, ಧರ್ಮ ಬದಲಾಯಿಸಬೇಡಿ ಅಂತ. ಬದಲಾಯಿಸೋದೇ ಇಲ್ಲ ಅವು. ಹುಲಿ ಎದುರಿಗೆ ಬಂದ್ರೆ ಏನ್ ಮಾಡುತ್ತೆ? ಸಿಗದ್ ಹಾಕ್ಬಿಡುತ್ತೆ. ಅದು ಎಂದೂ ಹುಲ್ ತಿನ್ನಲ್ಲ, ಎಂದೆಂದೂ ಹುಲ್ ತಿನ್ನಲ್ಲ ಹುಲಿ. ಎಷ್ಟೇ ಹಸಿದಿದ್ರು ಹುಲ್ ತಿನ್ನಲ್ಲ. ಅದೇ ಆನೆ ಎಷ್ಟೇ ಹಸಿದ್ರು ಕೂಡ ಮಾಂಸ ತಿನ್ನಲ್ಲ. ಅವು ತಮ್ಮ ಗುಣಧರ್ಮಗಳನ್ನ ಬಿಡೋದೇ ಇಲ್ಲ, ಎಂದೂ ಬಿಡಲ್ಲ. ಆದ್ರೆ ಮನುಷ್ಯಂದೇ ಸಮಸ್ಯೆ. ಎದುರಿಗೆ ಬಂದ ಅಂದ್ರೆ ಮನುಷ್ಯ ಏನ್ ಮಾಡ್ತಾನೆ ಅಂತ ಹೇಳೋ ಸಾಧ್ಯವೇ ಇಲ್ಲ. ನಗ್ನಗ್ತಾ ಇರ್ತಾನೆ, ಹೇಗಿದ್ರಿ ಸಾರ್ ಅಂತಾನೆ, ಚಾಕು ತೆಗೆದಿರ್ತಾನೆ ಅಲ್ವಾ? ಅದಕ್ಕೆ ಹೇಳ್ತೀವಲ್ಲ, ಮನುಷ್ಯ ಏನ್ ಮಾಡ್ತಾನೆ ನೋಡಿರ್ಬೇಕು. ಕೆಲವು ಸಲ ರಾಜಕಾರಣಿಗಳು ಭೇಟಿ ಆಗ್ಬೇಕಾದ್ರೆ ಟೆಲಿವಿಷನ್ ಮುಂದೆ ಶೇಕ್ ಹ್ಯಾಂಡ್ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಕ್ಯಾಮ್ರಾ ಹೋಗೋವರೆಗೂ ಶೇಕ್ ಹ್ಯಾಂಡ್ ಮಾಡ್ತಾರೆ. ಒಳಗಡೆ ಮನಸ್ಸಲ್ಲಿ ದರಿದ್ರ ಯಾಕೆ ಸಿಕ್ಕೋ ಒಂದು ಮದುವೆಗೆ ಸಿಗಬಾರ್ದಾಗಿತ್ತು ಇವನು ಅಂತ ಅನ್ಕೋಬೇಕು. ಅಂದ್ರೆ ನಿಜವಾಗ್ಲೂ ಮನಸ್ಸಲ್ಲಿ ಏನಿದೆಯೋ ಹೊರಗಡೆ ಏನಿದೆಯೋ ಗೊತ್ತಿಲ್ಲ. ಮತ್ತೆ ನನ್ನ ಮೂಲ ಸ್ವಭಾವ ಬಿಟ್ಟು ಬದಲಾಯಿಸ್ತಾನೆ ಮನುಷ್ಯ. ಬಹಳ ವಿಚಿತ್ರ ಅವನು. ಇನ್ ಯಾರಂಗೋ ಬಟ್ಟೆ ಹಾಕೋಬೇಕು ಅಂತಾನೆ, ಯಾರ ಹಾಗೋ ಮಾತಾಡ್ಬೇಕು ಅಂತಾನೆ, ಇನ್ ಯಾರ ಹಾಗೋ ಬರಿಬೇಕು ಅಂತಾನೆ, ಯಾರಂಗೋ ಹಾಡ್ಬೇಕು ಅಂತಾನೆ. ಇನ್ ಯಾರಂಗೋ ಆಗೋಕ್ ಹೋಗಿ ತನ್ನ ಮೂಲ ಧರ್ಮವನ್ನು ಮರ್ತು ಬಿಡ್ತಾನೆ, ತನ್ನ ಮೂಲ ಗುಣ ಮರ್ತು ಹೋಗ್ತಾನೆ. ಅದನ್ನೇ ಸ್ವಧರ್ಮ ಅಂತ ಕರೆಯೋದು. ಸ್ವಧರ್ಮೇ ನಿಧನ ಶ್ರೇಯ. ಅದನ್ನ ಮ್ಯಾನೇಜ್ಮೆಂಟ್ ಟರ್ಮ್ ಹೇಳೋದಾದ್ರೆ ಏರಿಯಾ ಆಫ್ ಕಾಂಪಿಟೆನ್ಸ್. ಯಾವುದ್ರಲ್ಲಿ ನಿಮ್ಗೆ ಶಕ್ತಿ ಇದೆಯೋ ಅದನ್ನೇ ಬೆಳೆಸ್ಕೊಂಡು ಹೋಗಿ. ಅವ್ರ ಮೇಷ್ಟ್ರು, ನನ್ಗೆ ಗೊತ್ತಿರೋರು, ಬಹಳ ಒಳ್ಳೆ ಮೇಷ್ಟ್ರು. ಟ್ಯೂಷನ್ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ದುಡ್ಡು ಗಳಿಸಿದ್ರು, ಬ್ಯಾಂಕಲ್ಲಿ ಸ್ವಲ್ಪ ದುಡ್ಡು ಉಳಿತು ಅಂತ ಅನಿಸ್ತು. ಯಾವನೋ ಪುಣ್ಯಾತ್ಮ ಸಲಹೆ ಮಾಡಿದವರಿಗೆ, ಸರ್ ನೀವು ಟ್ಯೂಷನ್ ಏನೋ ಇಪ್ಪತ್ತು ವರ್ಷ ಮಾಡಿದ್ರೆ ಇಷ್ಟೇ ಆಗುತ್ತೆ, ಜಾಸ್ತಿ ದುಡ್ಡು ಬರಲ್ಲ, ಹೋಟೆಲ್ ಸ್ಟಾರ್ಟ್ ಮಾಡ್ಬಿಡಿ ಸರ್, ಕಾಲೇಜ್ ಮುಂದೆ ಒಂದು ಹೋಟೆಲ್ ಮಾಡ್ಬಿಡಿ, ಜಾಗ ಕೊಡಿಸ್ಕೊಡ್ತೀನಿ ಅಂತ. ಹೌದು ಅನ್ಸ್ಬಿಡ್ತು ಮೇಷ್ಟ್ರಿಗೆ. ಒಂದ್ ಜಾಗ ತಗೊಂಡ್ರು ಹೋಟೆಲ್ ಶುರು ಮಾಡಿದ್ರು. ಮೇಷ್ಟ್ರಿಗೆ ಹೋಟೆಲ್ ಗೊತ್ತಿಲ್ಲ, ಒಗ್ಗರಣೆ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ, ಬರೀ ಪಾಠ ಮಾಡೇ ಗೊತ್ತು. ಏನಾಯ್ತು ಗೊತ್ತಾ, ಎರಡು ವರ್ಷಕ್ಕೆ ತಾವೇನ್ ಉಳಿಸ್ಕೊಂಡಿದ್ರು ದುಡ್ಡು ಎಲ್ಲ ಹೋಗಿ ಪೂರ್ತಿ ದಿವಾಳಾಗಿ ಮತ್ತೆ ಬಂದ್ರು. ಹೇಳಿದ್ರು, ನಾವು ಮಾಡಬಾರ್ದಾಗಿತ್ತ ಆ ಕೆಲಸ, ಮತ್ ಮೊದ್ಲೇ ಗೊತ್ತಾಗಬೇಕಾಯ್ತಲ್ಲ. ನಿಮ್ಮ ಮೂಲ ಸ್ವಭಾವ ಪಾಠ ಮಾಡೋದು, ಜ್ಞಾನ ಹಂಚೋದು.
ಹೋಟೆಲ್ ಮಾಡೋನು ಟ್ಯೂಷನ್ ಮಾಡಕ್ ಬಂದ್ರು ಅದೇ ಹಣೆ ಬರಾಗ. ಅಂದ್ರೆ ನಮ್ಮ ಏರಿಯಾ ಆಫ್ ಕಾಂಪಿಟೆನ್ಸ್ ಅಂತ ಇರ್ತದೆ, ಯಾವ್ದ್ರಲ್ಲಿ ನಮಗೆ ಗಟ್ಟಿ ಶಕ್ತಿ ಇದೆಯೋ ಅದನ್ನೇ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಒಂದು ಮ್ಯಾನೇಜ್ಮೆಂಟ್ ಟರ್ಮ್ ಅಲ್ಲಿ ಹೇಳುವಂಥದ್ದು. ಈ ರಾವಣಂದು ಚಿತ್ರ ಇದೆ. ರಾವಣಂದೊಂದು ಮೂಲ ಸ್ವಭಾವ ಇದೆ, ರಾಮಂದೊಂದು ಮೂಲ ಸ್ವಭಾವ ಇದೆ, ವಿಭೀಷಣ ಸ್ವಭಾವ ಇದೆ. ಅವ್ರು ತಮ್ಮ ತಮ್ಮ ಸ್ವಭಾವಕ್ಕೆ ತಕ್ಕ ಹಾಗೆ ಕೆಲಸ ಮಾಡ್ತಾರೆ. ರಾವಣ ನೀಚ, ಕೆಟ್ಟ ಕೆಲಸ ಮಾಡ್ದ, ಶಿಕ್ಷೆ ಪಡ್ಕೊಂಡ. ರಾಮನಿಗೆ ಅಡ್ಡಿ ಆಗಿತ್ತು, ರಾಮ ಹೊಡೆದ ಅಲ್ವಾ? ಇದೆಲ್ಲ ಕರೆಕ್ಟು. ಆದ್ರೆ ರಾಮನ ಧರ್ಮದ ಬಗ್ಗೆ ಯಾರ್ಯಾರು ಏನೇನು ಹೇಳಿದ್ದಾರೆ ನೋಡೋಣ. ಒಂದ್ ನಾಲ್ಕು ಜನ ಮುಖ್ಯ ನಾನು ನೋಡ್ಕೊಳ್ಳೋದು. ಈ ರಾಮಾಯಣದಲ್ಲಿ ಕೆಲವು ಕಡೆ ಬಳಕೆ ಬರ್ತಾರೆ, ರಾಮ ಧರ್ಮಾತ್ಮ ಅಂತ ಅನ್ನೋ ಮಾತು ಬರ್ತದೆ. ನಾಲ್ಕು ಜನ ಬೇರೆ ಬೇರೆಯವರು ಯಾರು ಹೇಳ್ತಾರೆ ನೋಡೋಣ. ಮೊದಲನೇ ಮಾತು ರಾಮೋ ವಿಗ್ರಹವಾನ್ ಧರ್ಮ ಅಂತ ಹೇಳಿದವನು ಮಾರೀಚ. ನಾವು ಯಾವಾಗ್ಲೂ ಏನ್ ಮಾಡ್ತೀವಿ, ಅಭಿಪ್ರಾಯ ತಗೊಂಡ್ರೆ ನಮ್ಗೆ ಬೇಕಾದ್ರ ಅಭಿಪ್ರಾಯ ತಗೊಬಿಡ್ತೀವಿ. ನಮ್ಗೆ ಬೇಕಾದವ್ರು ನಮ್ಮನ್ನು ಹೊಗಳವ್ರ ಅಭಿಪ್ರಾಯ, ಬಹಳ ದೊಡ್ಡವರು ಸರ್ ನೀವು ಅಂತ ಹೇಳ್ತಾರೆ. ನಮ್ಮ ವಿರೋಧಿಗಳನ್ನು ಕೇಳಬೇಕು. ಇಲ್ಲಿ ಮೊದಲನೇದವನು ವಿರೋಧಿ, ಇವನು ಮಾರೀಚ. ಕೊನೆಗೆ ರಾಮನ ಕಡೆನೇ ಸತ್ತೋದವನು. ಎರಡನೇ ಸಲ, ಮೊದಲನೇ ಸಲ ಬಂದಾಗ ಹೊಡೆಸ್ಕೊಂಡು ಹೋದ, ಸಮುದ್ರ ದಂಡೆಗೆ ಬಿದ್ದ ಹೋಗಿ. ಎರಡನೇ ಸಲ ಬಂದಾಗ ಮಾತ್ರ ಸತ್ತೋದ. ಅವನು ಹೇಳ್ತಾನೆ ರಾಮೋ ವಿಗ್ರಹವಾನ್ ಧರ್ಮ ಅಂತ ಒಂದಿದೆ. ಇನ್ನೊಂದು ಸೀತಾದೇವಿ ಮಾತಿದೆ. ರಾಮನ ಬಗ್ಗೆ ಅತ್ಯಂತ ಪ್ರೀತಿ ಉಳ್ಳಂತ ಅವನ ಹೆಂಡತಿ ಹೇಳುವಂತಹದ್ದು ವಿದಿತ ಸಹಿ ಧರ್ಮಜ್ಞ ಅಂತ ಒಂದು ಶ್ಲೋಕ ಇದೆ. ನಾಲ್ಕು ತಗೋತೀನಿ ಮುಂದೆ ಅದು ಹೇಳುದು. ಇನ್ನೊಬ್ಬಳು ತಾರಾ. ತಾರಾ ಯಾರು? ವಾಲಿ ಹೆಂಡತಿ. ಯಾವ ವಾಲಿಯನ್ನ ರಾಮ ಕೊಂದು ಹಾಕಿದ್ನೋ ಅವನು ವಿಧವೆ, ಒದ್ದಾಡ್ತಾಳೆ, ಸಂಕಟ ಪಟ್ಟಿದ್ದಾಳೆ, ಗಂಡ ಸತ್ತೋದ, ರಾಮ ಕೊಂದ ಅಂತ. ಆಕೆ ಹೇಳುವಂತಹ ಮಾತು ಉತ್ತಮ ಧಾರ್ಮಿಕಶ್ಯ ಅಂತ ಹೇಳ್ತಾಳೆ ತಾರೇನ್ ಮಾತು. ಇನ್ನೊಂದು ವಚನ ಇದೆ, ಆಂಜನೇಯ ಹೇಳುವಂತ ಮಾತು, ಸಚ ಧರ್ಮಾತ್ಮ ಅಂತ ಆಂಜನೇಯ ವಚನ ಹೇಳ್ತಾನೆ ಸುಂದರಕಾಂಡದಲ್ಲಿ, ಅದನ್ನು ಮುಂದೆ ತಗೋತೇನೆ. ಇನ್ನೊಂದು ಬಹಳ ದೊಡ್ಡ ಲಕ್ಷ್ಮಣನ ಸೂಕ್ತಿ. ಲಕ್ಷ್ಮಣ ಹೇಳುವಂತ ಧರ್ಮಾತ್ಮ ಸತ್ಯ ಸಂದೇಶ ರಾಮೋ ದಾಶರಥಿರ್ಯದಿ ಅಂತ ಒಂದು ಮಾತಾ ಇದೆ. ಇವು ನಾಲ್ಕನ್ನು ನೋಡಿದಾಗ ಯಾರ್ಯಾರು ರಾಮನ ಬಗ್ಗೆ ಏನ್ ಹೇಳಿದ್ದಾರೆ, ಇದ್ರ ಮೂಲಕ ರಾಮನ ಧರ್ಮಾತ್ಮತ್ವ ಯಾವುದು, ಧರ್ಮಾತ್ಮತ್ವ ಅಂತ ಇದೆಯಲ್ಲ, ಧರ್ಮಾತ್ಮತೆ ಅಂತ ಇದೆಯಲ್ಲ, ಅದೇನು ಅಂತ ಗೊತ್ತಾಗತ್ತೆ. ಮೊದಲನೇದು ನೋಡೋಣ. ಮೊದಲನೇ ಶ್ಲೋಕ ಹೀಗಿದೆ: ರಾಮೋ ವಿಗ್ರಹವಾನ್ ಧರ್ಮ ಸಾಧು ಸತ್ಯ ಪರಾಕ್ರಮ ರಾಜ ಸರ್ವಸ್ಯ ಲೋಕಸ್ಯ ದೇವನಾಮ ವಿವಾಸವಹ ಅಂತ. ಈ ಮಾತನ್ನು ಹೇಳೋದು ಮಾರೀಚ ಹೇಳುವಂಥದ್ದು, ಬಹಳ ಚೆನ್ನಾಗಿದೆ ಇದು. ಈ ಮಾರೀಚ ಹೇಳ್ತಾನೆ ಇದನ್ನ ರಾವಣನಿಗೆ ಹೇಳ್ತಾನೆ. ರಾವಣ ಬರ್ತಾನೆ, ಬೋರೋರ್ ಹೋಗು, ನೀನು ಜಿಂಕೆ ರೂಪದಲ್ಲಿ ಹೋಗಿ ತಿರುಗಾಡು, ಅವಾಗ ಸೀತೆಗೆ ಆಕರ್ಷಣೆ ಆಗತ್ತೆ, ಅದು ಹುಡ್ಕೊಂಡು ರಾಮ ಬರ್ತಾನೆ, ಅವಾಗ ನಾನು ಸೀತೆನ ಅಪಹರಣ ಮಾಡ್ಕೊಂಡು ಹೋಗ್ತೀನಿ ಅಂತ ರೀತಿ ಹೇಳ್ತಾನೆ. ಬೇಡಪ್ಪ, ಯುದ್ಧಕ್ಕೆ ಹೋಗ್ಬೇಡ, ರಾಮನ್ ಜೊತೆ ಹೋಗ್ಬೇಡ, ನಾನು ಹೊಡ್ತಾ ತಿಂದಿದ್ದೀನಿ, ನಾನೀಗ ಪುಟ್ಟ ಹುಡುಗ, ಅವನಿಗೇನು ಗೊತ್ತು ಅಂತ ಸೊಕ್ಕಿನಿಂದ ಹೋದೆ ನಾನು, ನಾನು ಸುಬಾಹು ಇಬ್ರು ಹೋದ್ವಿ.
ಕರುಣಿ ಅವನು, ಮಹಾಕರುಣಿ ಅವನು, ನಾನು ಕೊಲ್ಲಿಲ್ಲ, ಹೊಡೆದು ಹಾಕಿದ, ಸಮುದ್ರ ದಂಡೆ ಬಿದ್ದೆ, ಅವತ್ತಿಂದ ಸನ್ಯಾಸಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ ನಾನು. ಅವನು ಹೊಡೆತ ಅವತ್ತಿಂದಲ್ಲ ಹನ್ನೆರಡು ವರ್ಷದವಿದ್ದಾಗ ಇನ್ನೂ ನೆನಪಿದೆ ನನಗೆ. ಆದ್ರಿಂದ ಅವನ ಹತ್ರ ಹೋಗ್ಬೇಡ, ಮಹಾಧರ್ಮಿಷ್ಠ ಅವನು ಅಂತ ಹೇಳ್ದು ರಾಮೋ ವಿಗ್ರಹವಾನ್ ಧರ್ಮ ಅಂತ. ಈ ಮಾತೆಷ್ಟು ಚಂದ ಗೊತ್ತಾ? ರಾಮೋ ವಿಗ್ರಹವಾನ್ ಧರ್ಮ ಅಂದ್ರೆ ಧರ್ಮದ ಒಂದು ದೇಹ ರೂಪ ಅದು ರಾಮ ಅಂದ್ರೆ. ರಾಮನ ದೇಹ ಏನಿದೆಯೋ ಧರ್ಮದ್ದೇ ಒಂದು ರೂಪ ಅದು. ಧರ್ಮವೇ ಒಂದು ವ್ಯಕ್ತಿಯಾಗಿ ಅವತರಿಸಿದ್ರೆ ಹೇಗಾಗ್ಬೇಕು ಹಾಗೆ ರಾಮ ಇದ್ದಾನೆ ಅಂತ ಮಾರೀಚ ಹೇಳುವಂತ ಮಾತು ಬಹಳ ಮುಖ್ಯ ಇದೆ. ಯಾಕೆ ಹೇಳ್ತಾನ ಅವನು ಅಷ್ಟು ಹೇಳ್ಬೇಕಾದ್ರೆ, ಅವನು ಎಷ್ಟು ಕರುಣಾಸಾಗರ ರಾಮ ಅಂದ್ರೆ, ಇವನು ಹೊಡೆತಾ ತಿಂದವನು ಹೇಳೋ ಮಾತಿದು. ತಾಟಕಿಯನ್ನು ಕೊಂದು ಹಾಕ್ಬಿಟ್ಟ ಅವತ್ತೆ, ಸುಬಾಹುನ್ ಕೊಂದು ಹಾಕಿದ, ನನ್ನ ಬಿಟ್ಟ, ಬದುಕು ಹೋಗಯ್ಯ ನೀನು ಅಂತಂದ. ಇನ್ನಾದ್ರೂ ಧರ್ಮದಿಂದ ಬದುಕು ಹೋಗು, ಈ ಕೆಟ್ಟ ಕೆಲಸ ಬಿಡು ಅಂತ ಹೇಳಿ ಉಳಿಸಿದ ನನ್ನ. ಅವನ್ ಮನಸ್ಸು ಮಾಡಿದ ಅವತ್ತೇ ಹೊಡೆದು ಹಾಕ್ಬೋದಾಗಿತ್ತು ನನ್ನ. ಅದಕ್ಕೆ ಹೇಳ್ತಾನೆ, ಧರ್ಮವೇ ಮೈವತ್ತು ಮೂರ್ತಿ ಬಂದಂತಹ ಮನುಷ್ಯ ಈತ, ಕರುಣಾಸಾಗರ ಅವನು, ಆ ಕರುಣೆಯೇ ಅವನ ಧರ್ಮ ಅಂತ ಹೇಳ್ತಾನೆ. ಅಂದ್ರೆ ರಾಮನ ಧರ್ಮತ್ವ ಅಂತ ಅಂದ್ರೆ ಯಾವುದು? ಕರುಣೆ. ತನ್ನ ವೈರಿ ಮೇಲೆ ಕೂಡ ಕರುಣೆ ಅವನಿಗೆ. ಹೋಗ್ಲಿ ಬಿಡು, ಬಿಟ್ಟು ಹೋಗ್ಲಿ ಪಾಪ, ಹೋಗಿ ಬದುಕೊಳ್ಳಿ, ಹೊಸ ಬದುಕೊಳ್ಳಿ, ಸರಿ ಆಗೋದಿದ್ರೆ ಆಗ್ಲಿ ಅವನು, ನಿಜವಾಗ್ಲೂ ಸರಿ ಆಗ್ಬಿಡ್ತಾನ ಅವನು. ಮಾರೀಚ ಸನ್ಯಾಸಿಯಾಗಿ ಬದುಕ್ತಿರ್ತಾನೆ. ಈ ರಾವಣ ಹೋಗಿ ಪುಸಲಾಯಿಸೋ ತನಕ ಪಾಪ ರಾವಣನ್ ಬಿಡಲ್ಲ, ಅವನು ಬೆಟ್ಟ ಹತ್ತಿ ಕಾಣಿಸ್ತಾನೆ. ಅವ್ನು ಹೇಳ್ತಾನೆ, ಹೀಗಿದೆ ನೋಡಪ್ಪ, ನನ್ನಂಥ ಪಾಪಿಗೆ ಯಜ್ಞ ಹಾಳು ಮಾಡೋಕ್ ಹೋದವನಿಗೆ ಕೂಡ ಒಂದು ಎಚ್ಚರಿಕೆ ಮಾತು ಕೊಟ್ಟು ಹೊರಗೆ ಹಾಕಿದ ನನ್ನ, ಆದ್ರಿಂದ ಧರ್ಮಾತ್ಮ ಇದ್ದಾನೆ. ಅಂದ್ರೆ ಧರ್ಮ ಇಲ್ಲಿ ಅಂದಾಗ ಭಗವಂತನ ಕಾರುಣ್ಯ, ಶ್ರೀರಾಮನ ಕಾರುಣ್ಯ. ಎರಡನೇ ಪೂರ್ತಿ ಶ್ಲೋಕ ಹೀಗಿದೆ, ಇದು ಬಹಳ ಚಂದ ಇದು. ಎರಡನೇ ಶ್ಲೋಕ ಸೀತಾದೇವಿ ಹೇಳುವಂತ ಮಾತು. ವಿದಿತಸ್ಯ ಹಿ ಧರ್ಮಜ್ಞ ಶರಣಾಗತ ವತ್ಸಲಃ ತೇನ ಮೈತ್ರಿ ಭೌತುತೆ ಯದಿ ಜೀವಿತ ಮಚ್ಚಸಿ ಅಂತ. ಇದು ಯಾರಿಗೆ ಹೇಳುದಿದು? ರಾವಣ ಬರ್ತಿರ್ತಾನೆ ಮೇಲೆ ಮೇಲೆ ಸೀತೆ ಕಡೆಗೆ, ಅಶೋಕ ಒಂದಲ್ಲಿಟ್ಟಿದ್ದಾನೆ ಆಕೆನ, ಮೇಲೆ ಮೇಲೆ ಹತ್ತ ನೋಡು ನನ್ನಂತ ಪರಾಕ್ರಮಿ ಯಾರಿದ್ದಾರೆ, ನಾನು ಒಪ್ಪಿ ಮದುವೆ ಆಗ್ಬೇಕು ನೀನು. ಅದೇನೋ ಒಂದು ಕತೆ ಇದೆ. ಅವನು ಒತ್ತಾಯದಿಂದ ಯಾವ್ದಾದ್ರು ಸ್ತ್ರೀ ಹತ್ರ ಹೋದ್ರೆ ಇವನ್ ತಲೆ ಒಡೆದು ಹೋಗ್ತದೆ, ಸತ್ತು ಹೋಗ್ತಾನೆ ಅಂತ ಶಾಪ ಇದೆ. ಆಕೆನ ಹೊಲ್ಸ್ಕೋಬೇಕು ಅವನು. ಅದಕ್ಕೆ ಹೊಲ್ಸ್ಕೊಳ್ಳೋಕೆ ಮೇಲೆ ಮೇಲೆ ಹೋಗ್ತಾನೆ. ತನ್ನ ಶೌರ್ಯ ತೋರಿಸ್ಬೇಕು, ತನ್ನ ಆ ಹಣ ತೋರಿಸ್ಬೇಕು, ಸಂಪತ್ತು ತೋರಿಸ್ಬೇಕು, ತನ್ನ ರೂಪ ತೋರಿಸ್ಬೇಕು ಅಂತ ಹೋಗ್ತಿರ್ತಾನೆ ಮೇಲೆ ಮೇಲೆ. ಆಕೆ ಏನ್ ಮಾಡ್ತಿರ್ತಾ ಗೊತ್ತಾ ಸೀತೆ, ಇವನು ಮಾತು ಆಡ್ಸಲ್ಲ. ಹೆಂಗ್ ಮಾಡ್ತಾಳೆ, ಒಂದು ಹುಲ್ ಕಡ್ಡಿ ಇಟ್ಕೋತಾಳೆ ಅಲ್ಲಿ, ಹುಲ್ ಕಡ್ಡಿ ಇಟ್ಕೊಂಡು ಮಾತಾಡ್ತಿರ್ತಾಳೆ. ಏನಂತ ಅರ್ಥ? ಹುಲ್ ಕಡ್ಡಿ ಹಿಡ್ಕೊಂಡು ಮಾತಾಡ್ತಿರ್ತಾಳೆ ಯಾವಾಗ್ಲೂ. ಅಂದ್ರೆ ಅವನು ಅಡ್ಡವಾಗಿರ್ಬೇಕು ಅಂತಲ್ಲ, ನೀನು ಹುಲ್ ಕಡ್ಡಿ ಇದ್ದಂಗೆ ನನಗೆ ಅಂತ ಮಾತಾಡೋದು ಇದಕ್ಕೆ, ಮುಟ್ಸೋದು ಅವನಿಗೆ. ಈ ನಮ್ಮಲ್ಲಿ ಕೆಲವು ಜಗಳಾಡದ ಮಾಡ್ತಿರ್ತಾರೆ. ನಮ್ಮ ಬೀಚಿ ಬಹಳ ಚಂದ ಬರ್ದಿದ್ರು, ಯಾರ್ರೀ ನಾಗರಾಜ ಅಂತ. ಗಂಡ ಹೆಂಡತಿ ಮನೆಯಲ್ಲಿದ್ದಾರೆ, ನಾಗರಾಜ ಬ್ರೇಕ್ಫಾಸ್ಟ್ ಆಯ್ತು ಅಂತ ಕೇಳೋ, ಆಯ್ತು ಅಂತ ಹೇಳೋ ನಾಗರಾಜ ಅಂತ ಹೆಂಡತಿ ಅಂತಾರೆ. ಏನ್ ಉಪ್ಪು ಜಾಸ್ತಿ ಆಗಿದೆಯಲ್ಲೋ ನಾಗರಾಜ ಅನ್ಬೇಕು. ಆಗಿದ್ರೆ ಸ್ವಲ್ಪ ಬಸರು ಹಾಕೋ ಅಂತ ಹೇಳೋ ನಾಗರಾಜ ಅಂತವ್ರು. ಸಾ ಆಫೀಸಿಗೆ ಹೊತ್ತಾಯ್ತು, ನನ್ನ ಬ್ಯಾಗ್ ಎಲ್ಲಿದೆಯೋ ನಾಗರಾಜ ಅಂತ ಕೇಳ್ಬೇಕು. ನನ್ನ ಬ್ಯಾಗ್ ನಿನ್ ಬ್ಯಾಗ್ ನನಗೇನು ಗೊತ್ತೋ ಹೇಳೋ ನಾಗರಾಜ, ಹುಡ್ಕೊಳಕ್ ಹೇಳೋರಿಗೆ ನಾಗರಾಜ. ಇಬ್ರು ನಾಗರಾಜ ನಾಗರಾಜ ಅಂತಿದ್ದಾರೆ. ನಾಗರಾಜ್ ಯಾರು ಗೊತ್ತಾ? ತೊಟ್ಲಲ್ಲಿ ಮಲ್ಕೊಂಡು ಕೂಸೋದು. ಇಬ್ರು ಜಗಳಾಡ್ಕೊಂಡಿದ್ದಾರೆ, ಮಾತಾಡಬಾರ್ದು. ಆಗ ಒಂದು ವೇಹ ಹಾಕಬೇಕಲ್ಲ ನೋಡು ಒಂದು, ಅದಕ್ಕೆ ನಾಗರಾಜ ಸಿಕ್ಕಾಕೊಂಡಿದ್ದಾನೆ.
ಇಲ್ಲಿ ಹಾಗೆ ಸೀತೆ ಹುಲ್ ಕಡ್ಡಿ ಹಿಡಿದು ಹೇಳ್ತಾಳೆ, ವಿದಿತ ಸೈ ಧರ್ಮಜ್ಞ ಶರಣಾಗತ ವತ್ಸಲ. ಈ ಮಾತು ಬಹಳ ಮುಖ್ಯ. ಅದು ರಾವಣನಿಗೆ ಉಪದೇಶ ಮಾಡ್ತಾಳೆ, ಏ ಹುಚ್ಚ, ನಿನಗೆ ಗೊತ್ತಿಲ್ಲ ಧರ್ಮ ಯಾವುದು ಅನ್ನೋದನ್ನು ಬಾಯಿ ಬಿಟ್ಟು ಹೇಳ್ತಾಳೆ ಸೀತೆಯಲ್ಲಿ. ಧರ್ಮಜ್ಞ ಶರಣಾಗತ ವತ್ಸಲ, ಶರಣಾಗದ ಶರಣಾಗತ ಆಗಿದ್ದಾರಲ್ಲ ಯಾರು ಶರಣಾಗ್ತಾರೋ ಅವ್ರಿಗೆ ಪ್ರೀತಿ ಕೊಡ್ತಾನೋ. ನಿನ್ ಮೇಲೆ ಕೋಪ ಇದೆ ಅವನಿಗೆ, ಕಟ್ಟೆ ಕಟ್ಕೊಂಡ್ ಬಂದಿದ್ದಾನೆ ಸಮುದ್ರಕ್ಕೆಲ್ಲ ಈಗ, ಆದ್ರೆ ನೀನ್ ಹೋಗಿ ಶರಣಾಗತಿ ಆದ್ರೆ ನೀನ್ ಕಾಪಾಡ್ತಾನೆ ಅಂತ ದೊಡ್ಡವನು. ಅಂದ್ರೆ ಧರ್ಮಜ್ಞತೆ ರಾಮಂದು ಅಂದ್ರೆ ಶರಣಾಗತರಾದವರ ರಕ್ಷಣೆ ಕೊಡುವಂಥದ್ದು ರಾಮನ ಗುಣ. ಮೊದಲನೇದ್ದು ಕರುಣೆ, ಎರಡನೇದ್ದು ಶರಣಾಗತ ವತ್ಸಲ. ತೇನ ಮೈತ್ರಿ ಭವತತೆ ಇದಿ ಜೀವಿತು ಮತ್ಸಸಿ, ನೀನು ಬದುಕಬೇಕು ಅಂತ ಆಸೆ ಇದ್ರೆ, ಜೀವಿತು ಮೆಚ್ಚಿಸಿ ಬದುಕಬೇಕು ಅಂತ ಆಸೆ ಇದ್ರೆ ಒಂದ್ ಜೊತೆ ಸ್ನೇಹ ಮಾಡ್ಕೋ. ಮೈತ್ರಿ ಅಂತ ಬಳಸ್ತಾಳೆ. ಮೈತ್ರಿ ಅಂದ್ರೆ ಸ್ನೇಹ ಅಂತ ಒಂದರ್ಥ, ಮೈತ್ರಿ ಅಂದ್ರೆ ಸ್ನೇಹಿತ ಒಂದು ಅಷ್ಟೇನೆ. ಈಗ ಹೋಗಿ ರಾಷ್ಟ್ರಪತಿ ಸ್ನೇಹಿತ ಮಾಡ್ಕೊಳ್ಳಿ ಅಂತಂದ್ರೆ ಆಗತ್ತಾ? ದೊಡ್ಡವರು ಅವ್ರು, ಬಹಳ ದೊಡ್ಡವರು, ಬಹಳ ಶಕ್ತಿವಂತರಿರ್ತಾರೆ. ಮೈತ್ರಿ ಅಂದ್ರೆ ಏನದು? ಶರಣಾಗತಿ ಆಗ್ಬೇಕಲ್ಲಿ ಹೋಗಿ. ನೀನ್ ಹೋಗಿ ಶರಣಾಗತಿ ಆಗು, ನೀನ್ ಕಾಪಾಡ್ತಾನೆ, ಸ್ನೇಹ ಅಂತ ಒಪ್ಕೋತಾನೆ ನಿನ್ನ, ಎಲ್ಲ ಮಾಡ್ತಾನೆ. ಎರಡನೇ ಸೀತೆ ಮಾತು ಬಹಳ ಚೆನ್ನಾಗಿದೆ ಮಾತು. ಆಕೆಗೆ ಶರಣಾಗತ ವತ್ಸಲ ಅಂತ ಸೀತೆಗೆ ಎಲ್ಲಕ್ಕಿಂತ ಚೆನ್ನಾಗಿ ಗೊತ್ತು, ರಾಮ ಶರಣಾಗತ ವತ್ಸಲಾಗಿದ್ದಾನೆ ಅಂತ ಒಂದು ತಮಾಷೆ ಇದೆ ಇದು. ಒಂದ್ಸಲ ಸೀತಾರಾಮ ಇಬ್ರು ಏಕಾಂತದಲ್ಲಿ ಇರ್ತಾರೆ ಚಿತ್ರಕೂಟದಲ್ಲಿದ್ದಾಗ. ಒಬ್ಬರೊಬ್ರು ಅಪ್ಕೊಂಡಿರ್ತಾರೆ. ಅಪ್ಕೊಂಡಾಗ ಹೆಂಡತಿಗೊಂದು ಆಸೆ, ರಾಮನ್ ಕೇಳ್ತಾಳಕೆ, ನೀನ್ ಅತ್ಯಂತ ನಂಬಿದಂತ ಪರಮ ಧರ್ಮ ಯಾವುದು? ಚೆನ್ನಾಗಿದೆ, ನಿನ್ನ ಪರಮ ಧರ್ಮ ಯಾವುದು? ಇಬ್ಬರೇ ಏಕಾಂತದಲ್ಲಿದ್ದಾಗ ಯಾರೂ ಇಲ್ಲ ಮತ್ತೆ ಅಲ್ಲಿ, ನೀನ್ ಅತ್ಯಂತ ಧರ್ಮ ಯಾವುದು? ಆಕೇನ್ ಅಪೇಕ್ಷೆ ಮಾಡಿದ್ಲು ಗೊತ್ತಾ? ಅಯ್ಯೋ ನೀನ್ ಬಿಟ್ಟಿರೋಕ್ ಸಾಧ್ಯ ಇಲ್ಲ ನನಗೆ, ನಿನ್ ಮೇಲೆ ಅತ್ಯಂತ ಪ್ರೀತಿ ಇದೆ ಅಂತ ಹೇಳ್ತಾನೆ ರಾಮ ಅಂತ ಅನ್ಕೊಂಡಿದ್ಲಕ್ಕೆ. ಅವನು ಹೇಳೋದೇನ್ ಗೊತ್ತಾ? ಕರುಣೇನೇ ಪರಮ ಧರ್ಮ. ರಾಮ ರಾಮನೇ ಅವನು. ಕರುಣೆ ಧರ್ಮ, ಮತ್ತೊಬ್ಬರ ದುಃಖ ಆಗೋದಿದ್ರೆ ಅದನ್ನು ಸಹಿಸಿದಿರೋದೇ ನನ್ನ ಧರ್ಮ, ನನ್ನ ಸ್ವಭಾವನೇ ಹೀಗಿದೆ ಹೇಳ್ಬಿಡ್ತಾನೆ ಬಾಯ್ಬಿಟ್ಟು. ಏಕಾಂತದಲ್ಲಿದ್ದಾಗಿದ್ದು ಪಬ್ಲಿಕ್ ಹೇಳೋದು ಮಾತು ಬೇರೆ, ಏಕಾಂತದಲ್ಲಿದ್ದಾಗ ನೀನೇ ನನ್ನ ಪ್ರಿಯೆ, ನೀನು ಬಿಟ್ಟು ಹೋಗಲ್ಲ ಅಂತ ಹೇಳ್ಬೇಕಾಯ್ತು ಅಂತ ಅನ್ಕೊಂಡಿದ್ಲಕ್ಕೆ. ಅವ್ನು ಹೇಳೋದು ಆ ಕೂಡ ಕರುಣೆ ಮಾತ್ರ ಸಾಧ್ಯ ಇದೆ. ಮುಂದೆ ಹೇಳ್ತಾನೆ, ಆ ಒಂದ್ ಮಾತು ಬರ್ತದೆ, ನಾನು ಪ್ರಾಣವನ್ನಾದ್ರೂ ಬಿಡ್ತೇನೆ, ನಿನ್ನನ್ನಾದ್ರೂ ಬಿಡ್ತೇನೆ, ಸೀತೆ ಹೇಳ್ತೇನೆ ನಿನ್ನನ್ನಾದ್ರೂ ಬಿಡ್ತೇನೆ, ಆದ್ರೆ ನನ್ನಲ್ಲಿ ಯಾರು ಶರಣಾಗತ ಆಗಿದ್ದಾರೋ ಅವ್ರನ್ನ ಬಿಡಲ್ಲ ಅಂತ. ಸೀತೆಗೆ ಸ್ಪಷ್ಟ ಆಯ್ತು, ಈಗ ಸ್ಪಷ್ಟ ಆಯ್ತು. ಕೃಷ್ಣ ಧರ್ಮನ ಧರ್ಮ ಏನು ರಾಮಂದು, ಯಾರು ಶರಣಾಗತರಾಗಿ ಬಂದಿದ್ದಾರೋ ಅವ್ರನ್ನ ಕೈ ಬಿಡಲ್ಲ ಅನ್ನುವಂಥದ್ದು ಲಕ್ಷಣ.